ನಮಸ್ಕಾರಗಳು ಎಲ್ಲರಿಗೂ, ಕ್ರಿಯೇಟಿವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಳ ದಿವಸ ಆಯ್ತು ವಿಡಿಯೋ ಮಾಡಿಲ್ಲ, ನಾ ಸ್ವಲ್ಪ ಊರಿಗೆ ಹೋಗಿದ್ದೆ. ಈಗ ಮತ್ತೆ ಮಾಡಕತ್ತೀನಿ ನೋಡಿರಿ ಚುರುಮುರಿ ಉಂಡೆ. ಸಾಲಿ ಹುಡುಗರು ಬರ್ತಾವಲ್ರಿ ಸಂಜೆ ಮುಂದೆ ಸಾಯಂಕಾಲ ತಿನ್ನಕ್ಕೆ ಭಾಳ ಚಂದ ರೀ. ಅವು ಏನೇನು ಬೇಕನ್ನೋದು ಸಾಮಾನುಗಳು ತೋರಿಸ್ತೀನಿ ನೋಡಿರಿ. ಒಂದಿಷ್ಟು ಶೇಂಗಾ, ಒಂದಿಷ್ಟು ಪುಟಾಣಿ, ಸ್ವಲ್ಪ ಎಣ್ಣೆ, ಬೆಲ್ಲ. ಇಷ್ಟು ಚುರುಮುರಿಗೆ ಇಟ್ಟು ಬೆಲ್ಲ ಸಾಕ್ರಿ. ಹಾಂ ರೀ, ಆಣ್ ಮಾಡ್ಕೋಬೇಕ್ರಿ ಎಣ್ಣೆ ಒಳಗೆ. ಒಣ ಎಣ್ಣೆ ಯಾವ್ದು ಬೇಕಾದ್ರೂ ನಡೀತದೆ ರೀ. ಇನ್ನು ಆನ್ ಮಾಡ್ಕೋತೀನಿ ನೋಡ್ರಿ. ಒಂದು ಬುಟ್ಟಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಡ್ಬೇಕು ರೀ. ನಾವು ಹೆಚ್ಚಾನೆಚ್ಚ ಮನೆಯಿಂದ ಪದಾರ್ಥಗಳು ತಿಂತೇವೆ ರೀ, ಹೊರಗಿನ ತಿನ್ನಂಗಿಲ್ಲ. ಆದರೆ ಈ ಮಳೆಗಾಲ ದಿನ ಏನಾರ ಸಾಯಂಕಾಲ ತಿನ್ಬೇಕು ತಿನ್ಬೇಕಂತ ಭಾಳ ಅನಿಸ್ತಿರ್ತದೆ. ಚೂಡ ಆಯಿತು, ಭಜ್ಜಿ ಆಯಿತು, ಇವೆಲ್ಲ ಮಾಡ್ತಿರ್ತೀನಿ ರೀ. ಆದಷ್ಟು ನಾವು ಮನೆಯ ಫುಡ್ಡೇ ತಿಂತೇವೆ. ಇದು ಚುರುಮುರಿ ಜಸ್ಟ್ 10 ನಿಮಿಷದಾಗ ರೆಡಿ ಆಗ್ತದೆ ರೀ ಇದು ಚುರುಮುರಿ ಉಂಡೆ. ಮಕ್ಕಳು ಭಾಳ ಇಷ್ಟಪಡ್ತಾರೆ, ಮನ್ಯಾಗ ಮಾಡಿ ನೋಡಿರಿ. ಮೊದಲೇ ಇದು ಈ ರೀತಿ ಅಳ್ಳಿನ ಉಂಡೆ ಮಾಡ್ತಿದ್ರಿ ಪಂಚಮಿಗೆ. ಈಗ ಅಳ್ಳಿಲ್ಲಲ್ರಿ, ಅದು ಮುಂದಿನ ನೆಕ್ಸ್ಟ್ ವಿಡಿಯೋದಾಗ ಪಂಚಮಿ ಬರ್ತೀರಿ, ಮುಂದಿನ ತಿಂಗಳು ಅದನ್ನು ಮಾಡಿ ತೋರಿಸ್ತೀನಿ ರೀ. ಈಗ ಜಸ್ಟ್ ಚುರುಮುರಿ ಉಂಡೆ ಮಾಡಿ ತೋರ್ಸಕತ್ತೀನಿ ನೋಡಿರಿ ನಿಮ್ಗೆ. ಇದು ಬೆಲ್ಲ ಹಾಕ್ಬೇಕು ರೀ ಇದ್ರಾಗ. ಎಣ್ಣೆ ಹಾಕೀನಿ ಮೊದಲು ನೋಡಿರಿ, ಒಳ್ಳೆಣ್ಣೆ, ಒಣ ಎಣ್ಣೆ ಹಾಕ್ರಿ, ಕೊಬ್ಬರಿ ಎಣ್ಣೆ ಗಿಬ್ಬರಿ ಎಣ್ಣೆ ಹಾಕಿರಿ. ಮತ್ತು ಒಳ್ಳೆಣ್ಣೆ ಯಾವುದಾದ್ರೂ ನಡೀತದೆ, ನೀವು ಅಡುಗೆಗೆ ಯಾವ್ದು ಉಪಯೋಗಿಸ್ತೀರಲ್ಲ ಆ ಎಣ್ಣೆ ಹಾಕ್ರಿ. ಇಷ್ಟು ಇಷ್ಟು ಚುರುಮುರಿಗೆ ಇಟ್ಟು ಬೆಲ್ಲ ಸಾಕಾಗ್ತದೆ ರೀ. ಆನಂದ್ರೆ ಗಟ್ಟಿ ಆಣೇನಿಲ್ಲ ರೀ, ಸುಮ್ಮನೆ ಬೆಲ್ಲ ಕರಗಿದ್ರೆ ಸಾಕು. ಇದ್ರಾಗ ಮತ್ತು ನೀವು ಗೋಡಂಬಿ ನಿಂಬಲ್ಲಿ ಏನಂತಾರಪ್ಪ ಬದಾಮಿ ಇದ್ರೂ ನೀವು ಹಾಕ್ಬೋದು ರೀ, ನಮ್ಮಲ್ಲಿ ಇಲ್ಲ. ಅದಕ್ಕೆ ನಾ ಚುರುಮುರಿ ಶೇಂಗಾ ಹಾಕ್ತೀನಿ ಬರ್ರಿ. ನೋಡಿರಿ ಹಿಂಗೆ ಬೆಲ್ಲ ಕರ್ಗ ತೋರ್ಸಕತ್ತೀನಿ ನೋಡ್ರಿ ನಿಮ್ಗೆ. ಆಣ್ ತೊಗೊಬೇಡ್ರಿ ಗಟ್ಟಿ, ಬೆಲ್ಲೆಲ್ಲ ನೀರಾಗ ಇದ್ರಾಗ ಎಣ್ಣೆಯಾಗ ಕಲಿಬೇಕು ರೀ. ಸ್ವಲ್ಪ ನೀವು ಭಾಳ ಸ್ವೀಟ್ ತಿಂತಿದ್ರೆ ಸ್ವಲ್ಪ ಬೆಲ್ಲ ಹೆಚ್ಚಿಗೆ ಹಾಕೋರಿ, ಅದಕ್ಕೇನು ತಪ್ಪಾಗಲ್ಲ. ಸ್ವಲ್ಪ ಎಣ್ಣೆನೂ ಜಾಸ್ತಿ ಹಾಕೋರಿ, ಸ್ವಲ್ಪ ಅದು ಹಚ್ಕೋರಿ. ಮಕ್ಕಳು ಮಂದಿದ್ರೆ ನಾವು ಮೂರೇ ಮಂದಿ ಇದ್ದೆವು, ಸ್ವಲ್ಪ ತೋರ್ಸಕತ್ತೀನಿ ನಾ ಮಾಡಲ್ ಮಾಡಿ. ಈ ಬೆಲ್ಲ ಹಿಂಗೆ ಮೆಲ್ಟ್ ಆಗ್ಲಕತ್ತದ ನೋಡ್ರಿ, ಹಿಂಗೆ ಬುರುಗ್ ಬುರುಗ್ ಬರ್ಬೇಕು ರೀ ಜರ. ಆಣಂದ್ರೆ ಗಟ್ಟಿ ಆಣ ಅಲ್ರಿ, ಎಲ್ಲ ಕಲ್ತದ ನೋಡ್ರಿ ಎಣ್ಣೆಯಾಗ ಬೆಲ್ಲ. ನೋಡ್ರಿ ಹ್ಯಾಂಗೆ ಬರ್ಲಕತ್ತದ ರೀ, ಹಿಂಗೆ ಬರ್ಬೇಕು ರೀ. ಹಿಂಗೆ ಬಂದಾಗ ಏನು ಮಾಡ್ಬೇಕು ರೀ, ನಾವು ಚೂರು ಶೇಂಗಾ ಹಾಕೋತೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಪುಟಾಣಿ ಸೇರಿಸ್ಕೋತೀನಿ ನೋಡ್ರಿ. ಈ ಮಕ್ಳಿಗೆ ಮಾಡಿಕೊಡ್ರಿ ಸಂಜೆ ಸಾಯಂಕಾಲ ಸ್ಕೂಲ್ ಬಂದು ಅದು ಇದು ತಿನ್ನೋಕ್ಕಿಂತ ಇದು ತಿನ್ಬೇಕು ರೀ. ಬೆಲ್ಲ ತಿನ್ನಲ್ಲ ಈಗಿನ ಮಕ್ಕಳು, ಯಾವ ಹೆಲ್ತಿಗೆ ಇದು ಚಲೋ ರೀ. ಹೋಳಿಗೆ ಅಲ್ಲತ್ತೋ ಏನೋ ಅಲ್ಲತ್ತೋ ಬರೀ ಪಿಜ್ಜಾ ಬರ್ಗರ್ ಆಗ್ತಾವ, ಇಂಥವು ಬೆಲ್ಲದ ಅಂಶ ಮಾಡಿ ತಿನ್ನಿಸ್ಬೇಕು ನಿಮ್ಮ ಮಕ್ಳಿಗೆ. ಹಿಂಗಾಯ್ತು ನೋಡ್ರಿ ಲಾಸ್ಟಿಗೆ ಆಣ್ ಹಿಂಗಾಗ್ಯದ ನೋಡ್ರಿ. ಇನ್ನು ಚುರುಮುರಿ ಹಾಕ್ತೀನಿ ನೋಡ್ರಿ ಇದ್ರೊಳಗೆ. ಚುರುಮುರಿ ಹಾಕಿದ ಕೂಡಲೇ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು ರೀ. ಹಾಕಿ ಕಲಸ್ಬೇಕು ರೀ ಆಣನ.
ಕೈ ಬಿಡ್ಲಾರಿ ಕಲಸ್ರಿ. ಹಿಂಗೆ ಆಫ್ ಮಾಡಿರಿ ಗ್ಯಾಸ. ಸ್ವಲ್ಪ ಆರ್ಲಿ, ಆಗಾನ ಉಂಡೆ ಕಟ್ಟಿ ತೋರಿಸ್ತೀನಿ ನೋಡಿರಿ ನಿಮ್ಗೆ ನಾ. ಉಂಡೆ ಎಷ್ಟು ಚಂದ ಬರ್ತಾವೆ. ಆಣ್ ಜಾಸ್ತಿ ಅನ್ಸೋದ್ರೆ ಚುರುಮುರಿ ಸ್ವಲ್ಪ ಹಿಡಿತಾವ್ರಿ. ಎರಡು ಚುರುಮುರಿ ನೋಡ್ಕೊಂಡು ಹಾಕ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ಆರ್ಲಿ, ಉಂಡೆ ಕಟ್ಟಿ ತೋರಿಸ್ತೀನಿ ನಿಮಗೆ. ಸುಡಾಕತ್ತದ್ರಿ, ಉಂಡೆ ಕಟ್ತೀನಿ. ಹಿಂಗೆಲ್ಲ ಹತ್ಕೋತಾವ್ರಿ. ಎತ್ತಿಗೆ ಹಿಂಗೆ ಅಂಟ್ಕೊಂಡ್ಬಿಡ್ತದ್ರಿ ಅದು, ಆಣ್ ಇರ್ತದಲ್ರಿ. ಸ್ವಲ್ಪ ಆರ್ಲಿ, ಆಣನೇ ಉಂಡೆ ಕಟ್ಟಿ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಎಷ್ಟು ಕ್ರಿಸ್ಪಿಯಾಗಿರ್ತಾವೆ ಇವು ಉಂಡೆ. ಚುಟ್ಟು ಚುಟ್ಟು ಅಂತಿರ್ತದೆ, ಮನಸ್ಸು ಏನಾರು ತಿನ್ನಬೇಕು ಮಾಡಬೇಕು. ಬಜ್ಜಿ ತಿಂದು, ಚೂಡ ತಿಂದು, ನಮ್ಮನೆ ಚೂಡ ತಿಂದ್ರೆ ಉಳಿಯೋದೇ ಇಲ್ಲ. ಬರೀ ಚೂಡ ಮೊಸರ ತಿಂದು ಖಲಾಸ್ ಮಾಡಿಬಿಡ್ತಾರೆ, ಊಟನೇ ಮಾಡಲ್ಲ ಒಟ್ಟು. ಈಗ ನೋಡಿರಿ, ಸ್ವಲ್ಪ ಆಗ್ಯದ, ಉಂಡೆ ಕಟ್ಟಕತ್ತೀನ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದಿತ್ತಂದ್ರೆ ಮೈ ಕ್ರಿಯೇಟಿವ್ ಯೂಟ್ಯೂಬ್ ಚಾನಲ್ ಅಂತ ಹೊಡೀರಿ. ನಾ ಮಾಡುವ ಎಲ್ಲ ಐಟಮ್ಗಳು ನಿಮ್ಗೆ ಫಸ್ಟ್ ಬರ್ತಾವೆ. ನಾ ಅಡುಗೆ ಮಾಡಲಿ, ಹಾಡ ಹಾಡಲಿ, ಏನೇ ಮಾಡಲಿ, ನಾ ಎಲ್ಲ ಮಾಡ್ತೀನಿ ರೀ. ಒಂದೇ ಥರ ಆತಿಲ್ಲ ನನ್ನ ಚಾನಲ್, ಸೀಮಿತವಾಗಿಲ್ಲ. ಅಡುಗೆ ಮಾಡೋದು ತೋರಿಸ್ತೀನಿ, ಹಾಡು ಹಾಡೋದು ತೋರಿಸ್ತೀನಿ, ನುಡಿಮುತ್ತುಗಳು ಹೇಳ್ತೀನಿ, ನನ್ನ ಜೀವನದಾಗ ಸಣ್ಣ ಬಾಲ್ಯದಾಗ ಏನೇನಾಗ್ಯಾವ ಘಟನೆಗಳು ಅವೆಲ್ಲ ಸುಮ್ಮ ನಿಮ್ಮ ಮುಂದೆ ಹಂಚ್ಕೋತೀನಿ, ಅವೆಲ್ಲ ಮಾಡ್ತೀನಿ ರೀ ನಾನು. ನಂದು ಚಾನಲ್ ಹೆಸರು ಮೈ ಕ್ರಿಯೇಟಿವ್ ಯೂಟ್ಯೂಬ್ ಚಾನಲ್ ಅಂತ ಹೊಡೀರಿ, ಅದಕ್ಕೆ ಸಬ್ಸ್ಕ್ರೈಬ್ ಆಗಿ. ಈಗೆಲ್ಲ ಯಾರ್ಯಾರಿದ್ರೆ ಅವ್ರಿಗೆಲ್ಲ ಧನ್ಯವಾದಗಳು ರೀ. ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಮಾಡಿ ನೋಡಿ ನನಗೆ ಹೇಳ್ರಿ. ನೋಡಿರಿ ಉಂಡೆ ಎಷ್ಟು ಚಂದ ಕುಂಡಿರ್ತಾವೆ ನೋಡಿರಿ. ನೋಡಿರಿ ಎಷ್ಟು ಚಂದ ಕಾಣಕತ್ತಾವಲ್ರಿ ಉಂಡೆ. ಸ್ವಲ್ಪ ಸ್ವಲ್ಪ ಬಿಸಿದ್ದಾಗೆ ಕಟ್ಟಬೇಕ್ರಿ, ಪೂರ್ತಿ ಆಗೋಣ ಉಂಡೆ ಕೂಡ ನೀವು. ಒಂದಿನ ಅಡುಗೆ ಮಾಡೋದು ಬಿಡ್ತಾ ಅನ್ನಕ್ಕೆ ಹೋಗ್ಬೇಡ್ರಿ. ನಾ ಮೊದಲೇ ಫಸ್ಟ್ ವಿಡಿಯೋದಾಗೆ ಹೇಳೀನಿ, ನಾ ಒಂದೇ ವಿಷಯಕ್ಕೆ ಸಂಬಂಧಿತವಾಗಿಲ್ಲ ನನ್ನ ವಿಡಿಯೋ. ಅಡುಗೆ ಮಾಡೋದು ತೋರಿಸ್ತೀನಿ, ನನ್ನ ಬಳಿ ಏನೇನು ಟ್ಯಾಲೆಂಟ್ ಅದ, ಏನೇನು ಪ್ರತಿಭೆ ಅದ, ಅದೆಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ ಅಂತ ಹೇಳಿ ಅದ್ರ ಪ್ರಕಾರ ಮಾಡ್ತೀನಿ ರೀ. ನೋಡಿರಿ ಉಂಡೆ ಎಷ್ಟು ಚುರುಮುರಿ ಒಳಗೆ ಒಂದು ಏಳೆಂಟು ಉಂಡೆ ಆಗ್ಯಾವ ನೋಡಿರಿ, ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡಿರಿ. ತೋರಿಸ್ತೀನಿ ಬರ್ರಿ ನಿಮಗೆ. ನೋಡಿರಿ ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡಿರಿ ಒಳಗೆ. ನೋಡಿರಿ ಎಷ್ಟು ಕ್ರಿಸ್ಪಿ ಆಗ್ಯಾವ ಇವು. ನೋಡಿರಿ, ಬಡಿದ್ರೆ ಮತ್ತೆ ಕಟ್ಟೋದು ಕುಂಡಿರ್ತಾವೆ, ಆಣಿರ್ತಲ್ಲ. ಹಿಂಗೆ ಒಂದೊಂದು ಉಂಡೆ ಮಾಡಿಕೊಡ್ರಿ ಸಂಜೆ ಮುಂದೆ ಮಕ್ಕಳಿಗೆ, ಭಾಳ ಚಂದ ಅನಿಸ್ತದೆ. ಹಾಂ, ಎಲ್ಲರಿಗೂ ನನ್ನ ನಮಸ್ಕಾರ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.